ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಾದರೆ ನಾನಿವತ್ತು ಏನು ವಿಷಯ ಹೇಳ್ತಾ ಇದ್ದೀನಿ, ಗುರುವಾರ ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸಿದರೆ ಎಷ್ಟೆಲ್ಲ ಲಾಭ ಇದೆ ನಿಮಗೆ ಗೊತ್ತಾ? ನಾನು ಹೇಳ್ತೀನಿ ಕೇಳಿ. ಗುರುವಾರವು ರಾಯರ ದಿನ, ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಈ ದಿನ ರಾಘವೇಂದ್ರ ಸ್ವಾಮಿಯನ್ನು ನಿಯಮಾನುಸಾರವಾಗಿ ಪೂಜಿಸುವ ಸಂಪ್ರದಾಯ ನಮ್ಮೆಲ್ಲರಿಗೂ ಇದೆ. ಹಾಗೆ ಗುರುವಾರ ಆಗಿರಬಹುದು ಅಥವಾ ಇನ್ಯಾವುದೇ ವಾರ ಆಗಿರಬಹುದು, ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವುದರ ಪ್ರಯೋಜನವೇನು ಗೊತ್ತಾ? ಗುರುವಾರ ದಿನದಂದು ನಾವು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವುದರಿಂದ ಜೀವನಕ್ಕೆ ಮಾರ್ಗದರ್ಶನ, ರಕ್ಷಣೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಪಡೆದುಕೊಳ್ಳಬಹುದು. ಹಾಗೆ ಗುರುವಾರ ನಾವು ಮಾಡುವ ರಾಯರ ಆರಾಧನೆಯು ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳನ್ನು ನಾಶ ಮಾಡುತ್ತದೆ. ಹಾಗೆಯೇ ನಮ್ಮ ಸುತ್ತಮುತ್ತಲಿನ ನ ನರಕಾತ್ಮಕ ಶಕ್ತಿಗಳಿಂದ ಮುಕ್ತಿ ಕೂಡ ನಮಗೆ ಸಿಗುತ್ತದೆ. ಹಾಗೆ ರಾಯರನ್ನು ಪೂಜಿಸಿದವರಿಗೆ ಯಾರಿಗೂ ಕೆಟ್ಟದಾಗಿಲ್ಲ, ಒಳ್ಳೆಯದೇ ಆಗಿರೋದು. ಹಾಗೆ ರಾಯರ ಪೂಜೆಯು ನಮಗೆ ಮಾನಸಿಕ ಶಾಂತಿಯನ್ನು ಹಾಗೆ ನೆಮ್ಮದಿ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಕರುಣಿಸುತ್ತದೆ. ಗುರುವಾರ ರಾಘವೇಂದ್ರರ ಆರಾಧನೆಯ ನಮಗೆ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟವನ್ನು ಆಕರ್ಷಿಸುತ್ತದೆ. ಉತ್ತಮ ಆರೋಗ್ಯ, ಯೋಗಕ್ಷೇಮವನ್ನು ಪಡೆದುಕೊಳ್ಳುವುದು ಜೊತೆಗೆ ದೀರ್ಘಕಾಲದ ಆರೋಗ್ಯದ ಸಮಸ್ಯೆಗಳಿಂದ ಪರಿಹಾರ ಕೂಡ ಪಡೆಯಬಹುದು ಮತ್ತು ಸಂಬಂಧಗಳು, ಕೌಟುಂಬಿಕ ಸಾಮರಸ್ಯ ಮತ್ತು ಸಾಮಾಜಿಕ ಸಂಪರ್ಕಗಳು ಸುಧಾರಣೆಯನ್ನು ಕಂಡುಕೊಳ್ಳಬಹುದು ನಾವು. ಹಾಗೆ ಉದ್ಯೋಗ, ವ್ಯಾಪಾರ ಮತ್ತು ವೃತ್ತಿ ಜೀವನದಲ್ಲಿ ಯಶಸ್ಸು ಕೂಡ ಸಾಧಿಸಬಹುದು. ರಾಯರ ಆರಾಧನೆಯಿಂದ ನಾವು ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನ ಕಾಣಬಹುದು. ಹಾಗೆ ಹಣಕಾಸಿನ ಸಮಸ್ಯೆಗಳು ದೂರವಾಗುವುದು, ಜೊತೆಗೆ ಆರ್ಥಿಕ ಸ್ಥಿತಿಯು ಉತ್ತಮವಾಗುವುದು. ಹಾಗೆ ದುಷ್ಟಶಕ್ತಿಗಳು ಮತ್ತು ನರಕಾತ್ಮಕ ಶಕ್ತಿಗಳಿಂದ ರಕ್ಷಣೆ ಹಾಗೂ ಕಾನೂನು ವಿವಾದ ಸಂಬಂಧ, ಹಾಗೆ ಕಂಕಣ ಭಾಗ್ಯ, ಮಾನಸಿಕ ಸಮಸ್ಯೆಗಳು ಕೂಡ ದೂರ ಆಗ್ಬೋದು. ರಾಯರನ್ನ ಆರಾಧನೆ ಮಾಡುವುದರಿಂದ ನಾವು ಇಷ್ಟೆಲ್ಲ ಲಾಭನ ಪಡಿಬಹುದು. ಆದರೆ ನಂಬಿಕೆ ಇಟ್ಟು ರಾಯರ ಪೂಜನೆ ಪೂಜೆಯನ್ನು ಗುರುವಾರ ತಪ್ಪದೆ ರಾಯರ ಮಂತ್ರ ಕೂಡ ಹೇಳ್ಬೇಕು. ಬರೀ ಪೂಜೆ ಮಾಡಿದ್ರೆ ಸಾಕಾಗಲ್ಲ, ರಾಯರದು ಮಂತ್ರ ಕೂಡ ಮಾಡ್ಬೋದು. ರಾಯರ ಮಂತ್ರ ಚಿಕ್ಕದು ಹೇಳ್ಬೇಕು ಅಂದರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹನ್ನೊಂದು ಬಾರಿ ಹೇಳ್ಬೇಕು. ನಿಮಗೆ ಇನ್ನೊಂದು ಬೇರೆದು ಹೇಳಬೇಕು ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂಬ ಮಂತ್ರನೂ ಕೂಡ ಹನ್ನೊಂದು ಸಾರಿ ಇಲ್ಲಾಂದರೆ ಇಪ್ಪತ್ತೊಂದು ಬಾರಿ ಹೇಳಬೇಕು. ಹಾಗೆ ಕಡಲೆಕಾಳು ಆಹಾರನ ಇಪ್ಪತ್ತೊಂದು ಕಡಲೆಕಾಳನ್ನು ನೀರಲ್ಲೇ ನೆನೆಸಿ ರಾಯರಿಗೆ ಹಾಕಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಅದನ್ನು ತೆಗೆದ ಮೇಲೆ ಹಸುಗೆ ಕೊಡಬೇಕು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you so much. ಧನ್ಯವಾದಗಳು.